ನೋಡಿ ಎಷ್ಟು ದೈತ್ಯಾಕಾರದ ಒಂದು ಬ್ರಿಡ್ಜನ್ನು ಕಟ್ತಿದ್ದಾರೆ ಇಲ್ಲಿ, ರೈಲ್ವೆ ಬ್ರಿಡ್ಜ್ ಇದು. ನೋಡಿ ಇಲ್ಲೊಂದು ಬ್ರಿಡ್ಜ್ ಆಗ್ತಾ ಇದೆ. ಕಿದರ್ ಲಗತ್ತೆ.
वो शटरिंग खड़ा कर दिया ना, उसके ऊपर रेता डालता है हम लोग।
ಹಾಂ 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 ಹಾಂ. ನೋಡಿ ಫ್ರೆಂಡ್ಸ್, ಇದೆಲ್ಲ ನೋಡಿ ನಾವು ರೈಲ್ವೆ ಟ್ರ್ಯಾಕ್ ಮೇಲೆ ಹೋಗ್ತಿದ್ದೀವಿ ಇವಾಗ. ನೋಡಿ ಇದು ಹೆಬ್ಬಾಳು ರೈಲ್ವೆ ಸ್ಟೇಷನ್ ಇದು. ನೋಡಿ ಫ್ರೆಂಡ್ಸ್, ತುಂಬ ಕಷ್ಟಪಟ್ಟು ಮಾಡ್ತಿದ್ದೀವಿ ವಿಡಿಯೋನ. ನೋಡಿ ಎಲ್ಲಿ ಬೇಕು ಅಲ್ಲೇ ಹೋಗ್ತಿದ್ವಿ ನಾವು, ಕಾಡು ಮೇಡೆಲ್ಲ ಸುತ್ತರಿತಿದ್ವಿ, ಎಲ್ಲೆಲ್ಲ ಗಾಡಿ ಹೋಗಲ್ಲ ಅಂಥ ಕಡೆ ಎಲ್ಲ ಹೋಗ್ತಿದ್ವಿ. ಈ ವಿಡಿಯೋ ಮಾಡ್ತಿದ್ವಿ ಕಷ್ಟಪಟ್ಟು. ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಇರಲಿ, ಹಾಗೆ ಒಂದು ಕಮೆಂಟ್ ಇರಲಿ, ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು. ಯಾಕಂದರೆ ಇಂಥ ಒಳ್ಳೊಳ್ಳೆ ವಿಡಿಯೋನ ನಾನು ಎಲ್ಲ ಕಡೆ ಶೂಟ್ ಮಾಡ್ತೀನಿ, ಇನ್ಫಾರ್ಮೇಟಿವ್ ವಿಡಿಯೋನ. ದಯವಿಟ್ಟು ಈ ವಿಡಿಯೋಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಯ್, ಹಲೋ, ನಮಸ್ಕಾರ, welcome back to ನಮ್ಮ ಚಾನಲ್ಗೆ. ನೋಡಿ ಇವತ್ತು ಭಾಗ 2 ಅಂತಲೇ ಹೇಳ್ಬೋದು. ನಾನು ನೋಡಿ ಹೋದ ಸರಿ ಆನಗೋಡು ಹತ್ರ ನಾನು ರೈಲ್ವೆ ಟ್ರ್ಯಾಕ್ ಆಗೋದನ್ನು ವಿಡಿಯೋ ಮಾಡಿದ್ದೆ. ಇವತ್ತು ನೋಡಿ ಸಾಕಷ್ಟು ಕಾಮೆಂಟ್ ಬಂದಿದ್ವು, ಇನ್ನೂ ಉಳ್ಕಿದ್ದು ವಿಡಿಯೋ ಮಾಡಿ ಅಲ್ಲಿ ಹೆಬ್ಬಾಳ ಹತ್ರ ಮತ್ತು ಹಾಗೆ ಸಾಗರ ಹುಣಸೆಕಟ್ಟೆ ಹತ್ರ ನೀವು ವಿಡಿಯೋ ಮಾಡಿ ಅಂತ ಹೇಳಿದರು. ಅದನ್ನೇ ವಿಡಿಯೋ ಮಾಡೋಕ್ಕೆ ಬಂದೆ ನಾನು. ನೋಡಿ ಇವಾಗ ಹೆಬ್ಬಾಳ ಹತ್ರ ಇರುವಂಥ ಈ ರೈಲ್ವೆ ಟ್ರ್ಯಾಕ್ ಕನ್ಸ್ಟ್ರಕ್ಷನಲ್ಲಿ ನಡೀತಾ ಇದೆ. ನೋಡಿ ಇಲ್ಲಿ ಬ್ರಿಡ್ಜ್ ಕೂಡ ಆಗಿದೆ, 2 ಬ್ರಿಡ್ಜ್ ಆಗಿದ್ದಾವೆ. ನಿಮ್ಗೆ ಅದನ್ನ ತೋರಿಸ್ತೀನಿ ನಾನು, ಬನ್ನಿ ನೋಡೋಣ.
ಹೆಗ್ಗೇರಿ.
ಹಲೋ ಫ್ರೆಂಡ್ಸ್, ನೋಡಿ ಇವತ್ತು ನಾವು ಭರಮಸಾಗರದ ಹತ್ರ ಇರುವ ಹೆಗ್ಗೇರಿ ಹತ್ರ ಬಂದಿದ್ದೀವಿ. ಅಂದರೆ ಇಲ್ಲಿ ರೈಲ್ವೆ ಟ್ರ್ಯಾಕ್ ಇಲ್ಲಿ ಎಲ್ಲ ಹೋಗ್ತಾ ಇದೆ, ಬಟ್ ನಮ್ಗೆ ಕನ್ಫ್ಯೂಸ್ ಆಗ್ತಿದೆ ಎಲ್ಲಿ ಹೋಗ್ತಿದೆ ಅಂತ ಗೊತ್ತಿಲ್ಲ. ಇಲ್ಲಿ ಇನ್ನೂ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿಲ್ಲ, ಯಾವುದು ಹೊಲಗಳನ್ನ ತೆರವುಗೊಳಿಸಿಲ್ಲ ಇನ್ನೂ ಕೂಡ, ಈಗ ಹಾಗೇ ಇದೆ. ಇಲ್ಲಿನ ಜನಗಳು ಹೇಳೋ ಪ್ರಕಾರ ಇಲ್ಲೇ ಅಂತ ಹೇಳ್ತಿದ್ದಾರೆ ಈ ರೋಡಲ್ಲಿ. ಇಲ್ಲಿ ನೋಡಿ ಇದು ಏನೋ ಮಾಡಿದ್ದಾರೆ, ಇಲ್ಲಿ ಪೂಜೆ ಮಾಡಿದ್ದಾರೆ ಇಲ್ಲೇ ಅಂತ ಹೇಳ್ತಿದ್ದಾರೆ ಹೋಗೋದು. ಇಲ್ಲೇ ಯಾವುದೋ ರೈಲ್ವೆ ಸ್ಟೇಷನ್ ಬರುತ್ತಂತೆ. ಇದೇ ನೋಡಿ ಇದು ಮಾಡಿದ್ದಾರೆ, ತೋರಿಸ್ತೀನಿ ನಿಮ್ಗೆ ಇದನ್ನ. ನೋಡಿ ಇದು ಹೆಗ್ಗೇರಿ ರೋಡ್, ಅಂದರೆ ಹೆಗ್ಗೇರಿ ಈ ಕಡೆ ಆಗುತ್ತೆ, ನಾವು ಬಂದು ಆಗಲಿಲ್ಲ, ಅದೇ ಹೆಗ್ಗೇರಿ. ನೋಡಿ ಇಲ್ಲೆಲ್ಲ ಕ್ಲೀನ್ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಲೋಕಲ್ ಹೇಳೋ ಪ್ರಕಾರ ಇಲ್ಲೇ ಅಂತ ಹೇಳ್ತಿದ್ದಾರೆ. ನೋಡಿ ಈ ಒಂದು ಸ್ಥಳನ ಇವಾಗ ಇಲ್ಲಿಂದನೇ ರೈಲ್ವೆ ಟ್ರ್ಯಾಕು ಪಾಸ್ ಆಗೋದಂತೆ, ಇಲ್ಲಿಂದನೇ ರೈಲ್ವೆ ಲೈನ್ ಆಗುತ್ತಂತೆ ಹೇಳ್ತಾವ್ರೆ. ನೋಡಿ ಈ ಕಡೆ ಅಲ್ಲಿ ಮುಂದೆ ಎಲ್ಲ ಒಂದು ಸ್ಟೇಷನ್ ಆಗುತ್ತಂತ ಹೇಳ್ತಿದ್ದಾರೆ. ಇನ್ನೂ ಕನ್ಫರ್ಮ್ ಆಗಿ ಹೇಳಿಲ್ಲ ಅವ್ರು ಎಲ್ಲಿ ಕೂಡ. ಇಲ್ಲೆಲ್ಲ ಒಂದು ಮಾರ್ಕ್ ಹಾಕಿದ್ರೆ ಮಾರ್ಕ್ ಕೂಡ ಕಾಣಿಸ್ತಿಲ್ಲ, ಭಾಳ ದಿನ ಆಯಿತು ಹೊರಟೋಗ್ಬಿಟ್ಟಿದೆ. ನೋಡೋಣ, ರೈಲ್ವೆ ಟ್ರ್ಯಾಕ್ ಆಗುತ್ತಲ್ವಾ, ಕನ್ಸ್ಟ್ರಕ್ಷನ್ ಆಗುತ್ತಲ್ಲ, ಇನ್ನೊಂದು ಸರಿ ಬರೋಣಂತೆ. ಬನ್ನಿ ಇವಾಗ ಎಲ್ಲಿ ಕನ್ಸ್ಟ್ರಕ್ಷನ್ ನಡೀತಿದೆಯೋ ಅಲ್ಲಿ ಹೋಗೋಣಂತೆ.
ಹೆಬ್ಬಾಳ ಹೈವೇ.
ನೋಡಿ, ಇದು ಹೆಬ್ಬಾಳ ಹೈವೇ ಇದು. ಈ ಕಡೆ ನೋಡಿ, ಈ ಕಡೆಯಿಂದ ಹೋಗ್ತಿದ್ವಿ.
ಹೆಬ್ಬಾಳ ಇದು.
ನೋಡಿ, ಹೆಬ್ಬಾಳಿಂದ ಇಲ್ಲೇ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹೆಬ್ಬಾಳಿಂದ ಸ್ವಲ್ಪ ದೂರ ಹೋದ್ರೆ ಅಲ್ಲಿ Railway construction ನಡೀತಾ ಇದೆ. ಇವಾಗ ಅಲ್ಲಿಗೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಇವು ಎರಡು ರೈಲ್ವೆ ಬ್ರಿಡ್ಜ್ಗಳು ಇವೆಲ್ಲ ನೋಡಿ ಮಾಡಿದ್ದಾರೆ. ಇವಾಗ ಕನ್ಸ್ಟ್ರಕ್ಷನ್ ಆಗ್ತದೆ. ಇದೆ ನೋಡಿ, ಇದು ಹೆಬ್ಬಾಳ ಹತ್ರ ಇರುವಂಥ ಒಂದು ರೈಲ್ವೆ ಬ್ರಿಡ್ಜ್ ಇದು. ಇಲ್ಲೇ ರೈಲ್ವೆ ಟ್ರ್ಯಾಕ್ ಆಗ್ತಿದೆ ನೋಡಿ. ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಈ ಕಡೆಯಿಂದ ಇಲ್ಲ. ಇವ್ರು ನೋಡಿ ಊಟ ಮಾಡ್ತಿದ್ದಾರೆ ಇಲ್ಲೇ ರೈಲ್ವೆಯಲ್ಲಿ ಕೆಲಸ ಮಾಡೋರು ಇವರು. ನೋಡಿ, ಆಲ್ಮೋಸ್ಟ್ ಎಲ್ಲ ಇಲ್ಲಿ ಟ್ರ್ಯಾಕ್ ಆಗಿದೆ, ಲೈನ್ ಆಗಿದೆ. ಅದ್ರ ಮೇಲೆ ಹಳಿನ ಕುಂದ್ರಿಸ್ಬೇಕಷ್ಟೇ. ನೋಡಿ, ಸಾಕಷ್ಟು ಕಡೆ ಕಂಪ್ಲೀಟ್ ಆಗಿದೆ ಆಲ್ರೆಡಿ ರೋಡು. ಯಾಕಂದರೆ ಟೆಸ್ಟಿಂಗ್ ಬಿಡ್ತಿರ್ತಾರೆ, ಯಾಕಂದರೆ ಗಟ್ಟಿ ಆಗ್ಬೇಕಲ್ವಾ. ಆಪ್ ಕಿಧರ್ ಸೆ ಭಾಯ್? ಆಪ್ ಕಿಧರ್ ಸೆ?
हम लोग तो बिहार से हैं।
ಬಿಹಾರ್ ಸೆ. ಕ್ಯಾ ಕಾಮ್ ಕರ್ತಾ ಇದ್ದಾರೆ?
यही गाड़ी चलाते हैं हम।
ಗಾಡಿ ಡ್ರೈವರ್ ದೋನೋ.
हाँ। ड्राइवर हैं।
ನೋಡಿ, ಇಲ್ಲಿ ಲೇಬರಿಂದ ಹಿಡಿದ್ಬಿಟ್ಟು ಹೈ ಲೆವೆಲ್ ಎಂಪ್ಲಾಯಿ ಗಂಟ ಬರೇ ನಾರ್ತ್ ಇಂಡಿಯನ್ಸೇ ಇದ್ದಾರೆ ಇಲ್ಲಿ, ಆಯಿತಾ? ನಮ್ಮ ಕನ್ನಡದವರು ಯಾರೇ ಇಲ್ಲ ಗುರು, ಎಲ್ಲರೂ ಕೂಡ ಔಟ್ ಆಫ್ ಸ್ಟೇಟ್ನವರೇ ಇರೋದು, ಎಲ್ಲ ನಾರ್ತ್ ಇಂಡಿಯನ್ಸ್ ಇರೋದು. ಸೌತ್ ಇಂಡಿಯನ್ಸ್ ತುಂಬಾ ಕಡಿಮೆ. ಕಡಿಮೆ ಅಂತಂದರೆ ಕಾಣೋದೇ ಇಲ್ಲ ನಿಮಗೆ ಯಾವುದೇ ಥರ. ಬನ್ನಿ ಹೋಗೋಣ ಮುಂದೆ ಯಾವ ಥರ ಕಾಮಗಾರಿ ನಡೀತೆ ಅಂತ ನೋಡೋಣ. ನೋಡಿ, ಇದೆಲ್ಲ ಆಲ್ರೆಡಿ ಆಗಿದೆ, ಸ್ವಲ್ಪ ಕೆಲಸ ಇದೆ ಅಷ್ಟೇ. ಇದರಿಂದ ಇದು ಮಟ್ಟ ಮಾಡಿಬಿಟ್ಟು ಇದ್ರ ಮೇಲೆ ಟ್ರ್ಯಾಕ್ ಹಾಕ್ತಾರೆ ಅಷ್ಟೇ ಇಲ್ಲಿ ಕೆಲಸ ಇರೋದು. ಇಲ್ಲಿ ನೋಡಿ, ಇಲ್ಲಿ ಲೆವೆಲ್ ಮಾಡ್ತಾರೆ. ಮೇ ಬಿ ಇದು ನೋಡ್ತಿದ್ರೆ ಡಬಲ್ ಟ್ರ್ಯಾಕ್ ಆಗ್ತಾವ ಅನ್ಸುತ್ತೆ ನೋಡಿ. ಇಲ್ಲಿ ಒಂದು ನೋಡಿ, ಇಲ್ಲಿ ಸ್ಟೇಷನ್ ಆಗ್ತದೆ ನೋಡಿ. ಇದು ಹುಣಸೆಕಟ್ಟೆ ಸ್ಟೇಷನ್ ಇದು. ಇಲ್ಲಿ ನೋಡಿ, ಆಲ್ರೆಡಿ ಓಪನ್ ಮಾಡಿಬಿಟ್ಟಿದ್ದಾರೆ ಇದನ್ನ. ಆಲ್ರೆಡಿ ರೈಲ್ವೆ ಸ್ಟೇಷನ್ ಮಾಡಿಟ್ಬಿಟ್ಟಿದ್ದಾರೆ ಗುರು. ನೋಡಿ, ಇದು ಆ್ಯಕ್ಚುಲಿ ಇನ್ನೂ ಒಂದು 5 ವರ್ಷ ಬೇಕು ಕನ್ಸ್ಟ್ರಕ್ಷನ್ ಆಗ್ಲಿಕ್ಕೆ ಎಲ್ಲ ಕಂಪ್ಲೀಟಾಗಿ. ನೋಡಿ, ಇದು ಹೆಬ್ಬಾಳು ರೈಲ್ವೆ ಸ್ಟೇಷನ್ ಇದು ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿದೆ. ಇನ್ನು ನೋಡಿ, ಇದಕ್ಕೆಲ್ಲ ಸುಣ್ಣ ಹೊಡೆದಿದ್ದಾರೆ ನೋಡಿ. ಇಲ್ಲಿ ಟ್ರ್ಯಾಕ್ ಕನ್ಸ್ಟ್ರಕ್ಷನ್ ಮುಂದುವರಿತಾ ಇದೆ ನೋಡಿ. ನೀರಿಗೆ ಈ ಥರ ಎಲ್ಲ ಹಲಿಗೆ ಹಾಕ್ಬಿಟ್ಟಿದ್ದಾರೆ. ಇದು ತುಂಬ ಗಟ್ಟಿರುತ್ತೆ ಹಲಿಗೆ, ಅದು ಕ್ವಾಲಿಟಿ. ನಿನ್ನೆ ಮೊನ್ನೆ ಮಳೆ ಬಂದ ಕಾರಣ ಇಲ್ಲೆಲ್ಲ ನೀರು ನಿಂತು ಬಿಟ್ಟಿದ್ದಾವೆ ನೋಡಿ. ಇದು ಹುಣಸೆಕಟ್ಟೆ ರೈಲ್ವೆ ಸ್ಟೇಷನ್ ಇದು ಕಾಮಗಾರಿ ನಡೀತಾ ಇದೆ.
ಕನ್ನಡ ಯಾರಿಗೆ ಬರುತ್ತೆ ಕೇಳಂತೆ. ಅಣ್ಣ, ಕನ್ನಡ ಬರುತ್ತೆ ಯಾರಿಗಾದ್ರು? ಕನ್ನಡ ಆತ ನಿಮ್ಗೆ ಬರುತ್ತಾ? ನೀವು ಕನ್ನಡದಾರ? ಊರ ಇದು ಯಾವ ಊರು ಸ್ಟೇಷನ್ ಇದು? ಇದು ರೈಲ್ವೆ ಸ್ಟೇಷನ್ ಯಾವ ಊರ್ದು? ಇದು ಹೆಬ್ಬಾಳ. ಓಕೆ, ನೀವು ಕನ್ನಡದಾರ? ಅಣ್ಣ, ನೀವು ಯಾರಿಂದ, ಯಾವ ಊರಿಂದ ಅಣ್ಣ ನೀವು?
ನಮ್ಮದು ಗುಲ್ಬರ್ಗ ರೀ.
ಗುಲ್ಬರ್ಗನಾ ನಿಮ್ಮದು? ಎಲ್ಲರೂ ಗುಲ್ಬರ್ಗನಾ? ಏ ಬಾಯ್ ಬಾಯ್, ಏ ಡಬಲ್ ಟ್ರ್ಯಾಕೆ ಸಿಂಗಲ್ ಟ್ರ್ಯಾಕ್? ನೋಡಿ, ಈ ಕಡೆನೂ ಕೂಡ ಒಂದು ಸ್ಟೇಷನ್ ಆಗುತ್ತೆ ಇಲ್ಲಿ. ಅಲ್ಲಿ ಕೂಡ ನೋಡಿ ಎಲ್ಲ ರಾಡ್ಗಳೆಲ್ಲ ಹಾಕ್ಬಿಟ್ಟು ಎಲ್ಲ ಪಿಲ್ಲರೆಲ್ಲ ಹಾಕಿದ್ದಾರೆ ಆ ಕಡೆಗೆ. ನೋಡಿ, ಇಲ್ಲಿ ಎರಡು ಟ್ರ್ಯಾಕ್ ಆಗ್ತಿದೆ. ಆ್ಯಕ್ಚುಲಿ ಇಲ್ಲಿ ಎರಡು ಟ್ರ್ಯಾಕ್ ಆದಂಗೆ ಕಾಣುತ್ತೆ ನೋಡಿ. ಲೇಬರ್ಸ್ ಎಲ್ಲ ಸೆಡ್ ಎಲ್ಲ ಕಟ್ಕೊಂಡಿದ್ದಾರೆ ಈ ಕಡೆಗೆ. ನೋಡಿ, ಇದು ಸೀದಾ ಇನ್ನು ಹುಣಸೆಕಟ್ಟೆ ತನಕ ಇದೆ. ಅಂದರೆ ಹುಣಸೆಕಟ್ಟೆ ಮುಂದೆ ಇದೆ, ಆಗ್ತಾ ಇದೆ ಕನ್ಸ್ಟ್ರಕ್ಷನ್ ಎಲ್ಲ ಅಲ್ಲಿವರೆಗೂ. ಇಲ್ಲಿಂದ ನೋಡಿ 2 ಕಿಲೋಮೀಟ್ರ್ ಹುಣಸೆಕಟ್ಟೆ ಇಲ್ಲಿಂದ ಆಗುತ್ತೆ. ಹಾಗೆ ಅಲ್ಲಿಂದ ದೂರ ಇದೆ ಇನ್ನೂ ಕೂಡ. ಇವ್ರು ಹೇಳೋ ಪ್ರಕಾರ ಇಲ್ಲಿಂದ ಒಂದು 5-6 ಕಿಲೋಮೀಟ್ರ್ ಮುಂದೆ ಇದೆ ಅಂತ ಹೇಳ್ತಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಹತ್ತತ್ರ ಭರಮಸಾಗರ ಗಂಟ ಹೋಗಿದೆ ಇದು. ನೋಡಿ, ಮಳೆ ಬಂದಿರೋ ಕಾರಣ ಈ ಥರ ಎಲ್ಲ ನೀರು ನಿಂತ್ಕೊಂಡ್ಬಿಟ್ಟಿದೆ. ನಮ್ಗೆ ಹೋಗೋಕ್ಕಾಗ್ತಿಲ್ಲ, ನಮ್ಮ ಬೈಕು ಕೂಡ ಹೋಗ್ತಿಲ್ಲ ಇದರಲ್ಲಿ. ಅದಕ್ಕೆ ನಾವು ಮುಂದಕ್ಕೆ ಹೋಗೋಕ್ಕಾಗ್ತಿಲ್ಲ. ಇಲ್ಲಿಂದ ನಾನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಅಲ್ಲಿ ಸೈಡ್ ವರ್ಕ್ ಮಾಡ್ತಿದ್ದಾರೆ ನೋಡಿ, ಅಲ್ಲಿ ಡ್ರೈನೇಜ್ ಎಲ್ಲ ಕಟ್ತಿದ್ದಾರೆ, ಕಲ್ಲು ಅದೆಲ್ಲ ಹಾಕ್ಬಿಟ್ಟು. ಮತ್ತು ಮೇಲೆ ನೋಡ್ಬೋದು, ಅಲ್ಲಿ ಗಾಡಿ ಎಲ್ಲ ಹೋಗ್ತಾ ನೋಡಿ, ಅಲ್ಲಿ ಟಿಪ್ಪರ್ ಗಾಡಿಗಳು ಆ ಕಡೆನೂ ಕೂಡ ನಡೀತಾ ಇದೆ. ನೋಡ್ದಂಗೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ ನೋಡಿ, ಎಲ್ಲ ಕಡೆ ಈ ಥರ ನಡೀತಿದೆ. ನಾವಿವಾಗ ಈ ಕಡೆ ಆನ್ಗೋಡ್ ಸೈಡ್ ಹೋಗೋಣ. ಆನ್ಗೋಡ್ ಸೈಡ್ ಹೋಗಿ ಅಲ್ಲಿ ವೀಡಿಯೋ ಮಾಡೋಣ ಬನ್ನಿ. ನೋಡಿ, ಇದು ಹೆಬ್ಬಾಳ, ಇದು ಹೆಬ್ಬಾಳ ಬ್ರಿಡ್ಜ್ ಇದೆಲ್ಲ ಆ ಕಡೆ ಸ್ಟೇಷನ್ ಆಗ್ತಿದೆ ನೋಡಿ. ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೀತಿದೆ ನೋಡಿ. ಇಲ್ಲಿ ಜನ್ರೇಟ್ ಹಾಕಿದ್ದಾರೆ. ಹಾಗೆ ಇಲ್ಲಿ ಜನ್ರೇಟ್ಗಳು ಇದ್ದಾವೆ. ಇಲ್ಲೆಲ್ಲ ಲೇಬರ್ಸು ಒಂದು ಟೆಂಟ್ ಹಾಕೊಂಡಿದ್ದಾರೆ ನೋಡಿ. ಇಲ್ಲೆಲ್ಲ ಲೇಬರ್ಸ್ ಟೆಂಟ್ ಇದೆ, ಅಲ್ಲಿ ಲೇಬರ್ಸ್ ಟೆಂಟ್ ಇದೆ. ಮುಂದೆ ಹೋಗೋಣ ಬನ್ನಿ ಇವಾಗ ಅಲ್ಲಿಗೆ. ನೋಡಿ, ಆ ಕಡೆ ರೋಡ್ ಕ್ಲಿಯರ್ ಇದೆ ಅಂತ ಇವ್ರು ಹೇಳಿದ ಪ್ರಕಾರ ಅಲ್ಲಿಗೆ ಹೋಗ್ಬಿಡೋಣ ಇವಾಗ ಬೈಕ್ ತೊಗೊಂಬಿಟ್ಟು ಮೇಲ್ಗಡೆ ಅಲ್ಲಿ. ನೋಡಿ, ಹೆಬ್ಬಾಳ ಹತ್ರ ನಾವು ಆ ಬ್ರಿಡ್ಜಿಂದ ಇಲ್ಲಿ ಮೇಲೆ ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ರಾಡ್ಗಳು ಹಾಕ್ಬಿಟ್ಟಿದ್ದಾರೆ, ದಪ್ಪ ದಪ್ಪ ರಾಡ್ಗಳು. ನೋಡಿ, ಇಲ್ಲಿ ಎಲ್ಲ ಬೀಮ್ಗಳೆಲ್ಲ ಕಟ್ಕೊತಾರೆ. ಇದನ್ನೆಲ್ಲ ಇಲ್ಲಿ ಕಟ್ಕೊಂಬಿಟ್ಟು ಆ ಕಡೆಗೆ ಬ್ರಿಡ್ಜ್ಗೆಲ್ಲ ಬೇಕಾಗುತ್ತಲ್ವ, ಅದನ್ನೆಲ್ಲ ಇಲ್ಲಿ ರೆಡಿ ಮಾಡ್ಕೊತಿದ್ದಾರೆ. ಹಾಗೆ ನಾವು ಇವಾಗ ನೋಡಿ ಇಲ್ಲಿ ಮುಂದೆ ಹೋಗೋಣ. ನಾವು ಈ ಕಡೆ ಮುಂದೆ ಆನ್ಗೋಡ್ ಸೈಡ್ ಹೋಗೋಣ. ಇಲ್ಲಿಂದ ಕೂಡ ನಾವು ಆನ್ಗೋಡ್ ಹತ್ರ ಅಲ್ಲಿ ವೀಡಿಯೋ ಮಾಡಿದ್ವಿ ಆಲ್ರೆಡಿ. ಇಲ್ಲಿಂದ ಆನ್ಗೋಡ್ ಟಚ್ ಆಗುತ್ತೆ. ಇದೇ ರೋಡಲ್ಲಿ ಹೋಗ್ತೀವಿ ನಾವು ಬೈಕಲ್ಲಿ. ನೋಡಿ, ಇಲ್ಲೆಲ್ಲ ಕೆಲಸ ನಡೀತಾ ಇದೆ ನೋಡಿ ಇಲ್ಲಿ ಕೂಡ.
పైగా పోతాను కదా ಆರಾಮ್గా.
మళ్ళీ
ಹಾಂ, ಬದ ಬದ ಇಲ್ಲ.
ఏ నాకైతే
ಏಯ್ ಪದ್ರ ನೀ. ಇಲ್ಲಿ ನೋಡಿ, ಇಲ್ಲೊಂದು ಬ್ರಿಡ್ಜ್ ಮಾಡ್ತಿದ್ದಾರೆ. ಅಂದರೆ ನೀರು ಎಲ್ಲ ಹೋಗ್ಲಿಕ್ಕೆ ಹಳ್ಳ ಗಿಳ್ಳ ಇರ್ತಾವಲ್ವಾ, ಅದೆಲ್ಲ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ನೋಡಿ ನಾವು ರೈಲ್ವೆ ಟ್ರ್ಯಾಕ್ ಮೇಲೆ ಹೋಗ್ತಿದ್ದೀವಿ ಇವಾಗ. ನೋಡಿ, ನಮ್ಮ ಬೈಕು ರೈಲ್ವೆ ಟ್ರ್ಯಾಕ್ ಆಗ್ತಿದೆಯಲ್ಲ, ಆ ರೋಡ್ ಮೇಲೆ ಹೋಗ್ತಿದೆ. ಆಕ್ಚುಲಿ ಇದು ಒಂದು ನೋಡಿ ಕೆರೆ ಕಟ್ಟೆ ಥರ ಎಷ್ಟು ಗಟ್ಟಿ ಆಗ್ಬಿಟ್ಟಿದೆ ಫುಲ್ಲು ಕೂಡ. ಈ ಒಂದು ಲೇಯರು ಫುಲ್ ನೋಡಿ ಮೇಲೆ ಲೇಯರ್ ಹಾಕಿದ್ದಾರೆ. ಇದು ಟ್ರ್ಯಾಕ್ ಅನ್ಸುತ್ತೆ. ನಾನು ಆ ಕಡೆ ನೋಡಿದಾಗ ಡಬಲ್ ಟ್ರ್ಯಾಕ್ ತರ ಕಾಣಿಸ್ತಿತ್ತು. ಮುಂದೆ ಅಲ್ಲಿ ಯಾರು ಸಿಕ್ಕರೆ ಕೇಳೋಣ, ಅಲ್ಲಿ ಕೂಡ ತುಂಬಾ ಕನ್ಫ್ಯೂಸ್ ಇದೆ, ಡಬಲ್ ಟ್ರ್ಯಾಕ್ ಅಥವಾ ಸಿಂಗಲ್ ಟ್ರ್ಯಾಕ್ ಅಂತ. ಮತ್ತೆ ಹಾಗೆ ಕಾಮೆಂಟ್ ಅಲ್ಲಿ ಕೂಡ ಕೇಳಿದ್ರಿ ಹೋದ ವಿಡಿಯೋದಲ್ಲಿ, ಅದು ಡಬಲ್ ಟ್ರ್ಯಾಕ್ ಅಥವಾ ಸಿಂಗಲ್ ಟ್ರ್ಯಾಕ್ ಅಂತ. ಇವತ್ತು ಅದನ್ನ ಕ್ಲಾರಿಫೈ ಮಾಡ್ತೀನಿ ನಾನು ಹೋಗ್ಬಿಟ್ಟು ಅಲ್ಲಿ ಕೇಳ್ಬಿಟ್ಟು. ನೋಡಿ ಫುಲ್ಲು ಡೌನ್ ಇದೆ ನೋಡಿ. ಬಿಡ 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 ಬಿಡ, ಏನಾಗಲ್ಲ ಬಿಡ, ಆರಾಮ ಬಿಡು, ಏನಾಗಲ್ಲ. ಕನ್ಸ್ಟ್ರಕ್ಷನ್ ನಡೀತಾ ಇದೆ ನೋಡಿ. ಇಲ್ಲಿ ಒಂದು ದೊಡ್ಡ ಒಂದು ಬ್ರಿಡ್ಜ್ ಇದೆ, ಬ್ರಿಡ್ಜ್ ಆಗ್ತಾ ಇದೆ ಕಾಮಗಾರಿ. ತುಂಬಾನೇ ದೊಡ್ಡದು ಬ್ರಿಡ್ಜ್ ನೋಡಿ ಇದೆಲ್ಲ. ನೋಡಿ ಅಲ್ಲೆಲ್ಲ ಮಿಷನರೀಸ್ ಎಲ್ಲ ಇದೆ ನೋಡಿ. ಭಾಯ್ ಕಿತ್ನಾ ದಿನ ಸೆ ಕಾಮ್ ಕರ್ತಾ ಇದ್ದಾರೆ?
अभी तो नहीं आएगा,
ಕಿತ್ನಾ ದಿನ?
अभी तो 10 दिन हुआ है।
10 ದಿನ ಹೋಗ್ಯಾ. ನೋಡಿ ಎಷ್ಟೊಂದು ದೊಡ್ಡ ಬ್ರಿಡ್ಜ್ ಕಟ್ತಿದಾರೆ ಇಲ್ಲಿ. ಯಾಕಂತಂದ್ರೆ ಇಲ್ಲಿ ದೊಡ್ಡ ಹಳ್ಳ ಹೋಗ್ತದೆ. ಇಲ್ಲಿ ನೀರು ಏನಿದೆ ಹೈವೇಯಲ್ಲಿ ನೀರು ಬರುತ್ತಲ್ವ, ಅದೆಲ್ಲ ನೀರು ಇಲ್ಲಿಗೆ ಬರುತ್ತಂತೆ. ಇಲ್ಲಿಂದ ಕೊಡಗ್ನೂರು ಕೆರೆಗೆ ಹೋಗುತ್ತಂತೆ ಇದು ಈ ಒಂದು ಹಳ್ಳದಿಂದ. ಈ ಒಂದು ಹಳ್ಳಕ್ಕೆ ನೋಡಿ ಎಷ್ಟೊಂದು ದೊಡ್ಡ ಬ್ರಿಡ್ಜ್ ಕಟ್ತಿದ್ದಾರೆ. How super ಅನ್ಬೋದು. ನೋಡಿ ಕಾಮಗಾರಿ ನಡೀತಿದೆ, ತುಂಬಾ ಕಾಮಗಾರಿ ನಡೀತಿದೆ. ಇನ್ನೂ ವರ್ಷಗಟ್ಟಲೆ ಆಗಬೇಕು ಇದೊಂದು ರೈಲ್ವೆ ಕಾಮಗಾರಿ ಮುಗಿಲಿಕ್ಕೆ. ತುಂಬ ಜೋರಾಗಿ ನಡೀತಾ ಇದೆ ಇಲ್ಲಿ ಕಾಮಗಾರಿ. ನೋಡಿ ಹಿಂಗೆ ಹೋಗ್ಬೇಕು, ಈ ಕಡೆ ಹೋದರೆ ಆನ್ಗೋಡ್ ಸಿಗುತ್ತೆ. ಎಷ್ಟು ವರ್ಷದಿಂದ?
ಈಗ 2 ವರ್ಷ ಆಯ್ತು ಇದು ಚಲುವಾಗ ಕತ್ತಿ ಅವು ಸರ್ವೆ ಗಿರ್ವೆ ಮಾಡಕ್ಕೆ ಹತ್ತಿ.
ಹಾಂ ಹಾಂ ಹಾಂ,
ನೀವು ಹೋದ ವರ್ಷ ಮಣ್ಣೇರಕ್ಕೆ ಚಾಲು ಮಾಡಿ.
ಅದೇ 2 ವರ್ಷದಿಂದ ನಡೀತಾ ಇದೆಯಾ ಈ ಕಾಮಗಾರಿ ನಡೀತಿದೆ?
2 ವರ್ಷದಿಂದಲೂ ಕೆಲಸ ನಡೀತಿದೆ.
ಇನ್ನು ಎಷ್ಟು ವರ್ಷ ಆಗ್ಬೋದು ನಿಮ್ಮ ಅಂದಾಜು?
ಇನ್ನೊಂದು 2 ವರ್ಷ 3 ವರ್ಷ ಆಗುತ್ತೆ ಇದು.
ಅಂದರೆ ಇದು ಕೊಟ್ಟಿರೋ ಪ್ರಕಾರ 2029ಕ್ಕೆ ಆಗುತ್ತಂತೆ ಇದು ಫುಲ್ಲು ಕಂಪ್ಲೀಟ್ ಆಗೋದು.
ಇದೆಲ್ಲ ಆಗುತ್ತೆ.
ಇನ್ನು 5 ವರ್ಷ ಬೇಕು.
ಇನ್ನು 5 ವರ್ಷವೂ ಬೇಕು.
ಹೌದು, ಮತ್ತು ಯಾಕಂತಂದ್ರೆ ಅಲ್ಲಿ ಇನ್ನೂ ಆಗಿಲ್ಲ, ಆ ಕಡೆ ದುರ್ಗದ ಸೈಡ್ ಇನ್ನೂ ಆಗಿಲ್ಲ, ಅಲ್ಲಿ
ದುರ್ಗದ ಸೈಡ್ ಇಲ್ಲ, ಈ ಬರಂಸಾರ್ದಿದ್ದು ಈ
ಭರಮಸಾಗರನೂ ಕೂಡ ಆಗಿಲ್ಲ, ಲಕ್ಮತ್ನಳ್ಳಿ ಅಷ್ಟೇ.
ಲಕ್ಮತ್ನಹಳ್ಳಿ ಹಾಂ, ಅಲ್ಲಿದ್ದ ಇತ್ಲಾಗೆ.
ಹಾಂ, ಲಕ್ಮತ್ನಳ್ಳಿ ಅಷ್ಟೇ ಆಗಿರೋದಲ್ಲ.
ಹಾಂ, ಇದು ಪೂರ ಹಂಗೆ ಐತೆ ಅದು.
ಹೌದು ಹೌದು, ತೊಳಸಿ ಇನ್ನೂ ಆಗಿಲ್ಲ, ತೊಳಸಿ ಮುಟ್ಟಿಲ್ಲ ಇನ್ನು.
ಇದು ಪೂರ ಹೇಗೈತಿ ಇದು ತೊಳಂಸಿ ತನಕಲು. ಹಾಂ ಹಾಂ, ಇದು ಹೋಗ್ತದೆ ಇದು.
ಇದು ಹೋಗ್ತತಲ್ಲ, ಇದು ಅರ್ಜೆಂಟ್ ಆಗ್ತಿದೆಯಲ್ಲ ನೀವು.
ಹಾಂ, ಇದೇ ಆಗ್ತಿರೋದು ಈಗ ಅರ್ಜೆಂಟು. ನಮಗೆ ಸ್ವಲ್ಪ ರೈತ್ರಿಗೆ ತೊಂದರೆ ಆಗಿತ್ತು ಸರ್ ಈ ಒಂದು 2 ಮನೆಯವರಿಗೆ. ಪೈಪ್ ಲೈನು ಇದು
ಹೌದಾ, ಏನಾಗಿತ್ತು ಹೇಳ್ರಿ?
ಹ್ಞೂ
ಈಗ ನಾವು ಹಿಂಗೆ ಅಲ್ಲಿತ್ತು, ಅದನ್ನು ಕಟ್ ಮಾಡಿ ಹಿಂಗೆ ತೊಗೊಂಡಿದ್ದೀವಿ.
ಹಾಂ ಹಾಂ
ಈಗ ಈಗ ಒಳಗೆ ಮಣ್ಣು ಏರ್ಬಿಡ್ದಾರೆ ಮೇಲೆ ಉದ್ದಕ್ಕೂ ಎರಡು ಲೈನ್ ನೇರವಲ್ಲ ಈಗ, ಎರಡು ಪೈಪ್ ಎರಡು ಮನೆಯರವು.
ಹಾಂ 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 ಹಾಂ
ಅವ್ರದ್ದು ಬೋರಿದ್ದ ಆ ಕಡಿದ್ದ ಹಂಗೆ ಹೋಗಿತ್ತೆ, ನಮ್ದು ಇಲ್ಲಿದ್ದ ಈ ಹೊಲ್ದಿದ್ದ ಸೀದಾ ಆ ಕಡೆ ಒಂದು ತೋಟ ಇದೆ, ತೋರಿಸ್ತೀವಿ ನಿಮಗೆ.
ಹಾಂ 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 ಓಕೆ.
ಈಗ ನಮಗೆ ಅವರು ಏನಂತದಾರೆ, ಏ ನೀವು ಹಾಕ್ಕೋಬಾರ್ದಾಗಿತ್ತು.
ಹ್ಞೂ ಹಾಂ
ನಾವು ಹಾಕ್ಕೋಬಾರ್ದಾಗಿತ್ತಂದ್ರೆ ಇವರು ಸರ್ವೆ ಮಾಡೋದಕ್ಕಿಂತ ಮುಂಚೆ ನಮ್ಮದು ಜಮೀನುಗಳಿದ್ದು, ಮತ್ತು ರೈತರು ಎಲ್ಲ ಒಬ್ರಿಗೊಬ್ರು ಏನು ನೀರಿಗೆ ತೊಂದರೆ ಮಾಡಲ್ಲ, ನೀರು ಆ ಕಡೆ ಪ್ರಾಬ್ಲಮ್ ಇರೋದಕ್ಕೆ ನಾವು ಈ ಕಡೆಯಿಂದ ತಗೊಂಡ್ವಿ.
ಹಾಂ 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 ಹಾಂ.
ಈಗ ಅವ್ರು ಏನಂತಂದ್ರೆ ನಾವು ಪೈಪ್ ಹಾಕ್ಕೊಡೋಕೆ ಬರಲ್ಲ,
ಯಾಕಂತ ಇನ್ನೂ ಕಾಮಗಾರಿ ನಡೀತಲ್ಲ, ಇವಾಗ ಹಾಕ್ಕೊಡ್ಬೋದಲ್ಲ?
ಸೆಂಟ್ರಲ್ ಗೌರ್ಮೆಂಟ್ನವ್ರಿಗೆ ಇದು ಕಾಂಟ್ರಾಕ್ಟ್ದಾರ ಕಡೆಯಿಂದ ನಮಗೆ ಬರಲ್ಲ, ನೀವು ಎಷ್ಟೊತ್ತಿದ್ರೂ ಇವ್ರಿಗೆ ಕೇಳಬೇಕು ರೈಲ್ವೆ ಅಧಿಕಾರಿಗಳಿಗೆ ಅಂತ ಅವರು.
ಹಾಂ ಹಾಂ ಹಾಂ. ಹೌದಾ?
ಅವ್ರಿಗೆ ಕೇಳಿದಾಗ ಅವ್ರೇನಂತಾರೆ, ಇಲ್ಲ ನಾವು ಹಾಕ್ಕೊಡೋಕೆ ಬರಲ್ಲ ಅಂತ ಅಂದರು.
ಹ್ಞೂ
MLA ಕೂಟನೂ ಹೇಳಿಸಿದ್ವಿ, ಅವ್ರ ಹತ್ರ ಹ್ಞೂ ಅಂದರು.
ಹಾಂ. ಹೌದಾ?
ಹಾಂ, ಅವ್ರ ಹತ್ರ ಬಂದಮೇಲೆ ಹ್ಞೂ ಬಸವಂತಪ್ಪನ ಹತ್ರನೂ ಹೋಗಿ ಹೇಳಿಸಿದ್ವಿ, ಹ್ಞೂ ಕಳಿಸ್ರಿ ಅವರಿಗೆ ನಾವು ಮಾಡಿಕೊಡ್ತೀವಿ ಅಂತ ಅಂದಾರೆ ದೀಕ್ಷಂಗೌಡರು ಅಂತ.
ಬಸವಂತಪ್ಪ ಹೇಳಿದ್ರಾ? ಹಾಂ ಹ್ಞೂ ಹಾಂ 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 ಹಾಂ
ಅವರು ಇಲ್ಲಿ ಇಲ್ಲಿ ಇವ್ರಿಗೆ ಬಂದು ಕೇಳಿದಾಗ ಅವ್ರು ಲೆಟ್ರ್ ಬರೆದು, ಏ ಅಲ್ಲಿದ್ದ ಬರ್ಬೇಕದು, ಸೆಂಟ್ರಲ್ಲಿದ್ದ ಬರಬೇಕು, ನೀವೊಂದು ಅರ್ಜಿ ಕೊಡಿರಿ ಅಲ್ಲಿಗೆ ಅಂಥೇಳಿ ಅಂದು ನಮ್ಮನ್ನೆಲ್ಲ ಭಾಳ ರಾಡಿ ಎಬ್ಬರಿಸ್ಬಿಡ್ದಾರಪ್ಪ.
ಹಾಂ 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 ಹಾಂ. ನೋಡಿ, ರೈತರದ್ದು ಒಂದು ಪೈಪ್ ಏನಿದೆ, ಒಂದು ಹೊಲಕ್ಕೆ ಹೋಗೋ ನೀರು, ಅಂದರೆ ನೀರು ಹಾಯಿಸುವಂಥ ಪೈಪ್ ಇಲ್ಲಿಂದ ಹೋಗಿದೆ.
ಹ್ಞೂ, ಅದ್ರ ಮಗ್ಲಾಗ ನಮಗೆ ಮಾಡಿಕೊಟ್ಬಿಟ್ರೆ
ನೋಡಿ, ಅವರು ಗೋಡೆ ಕಟ್ಟಿದಾರೆ ಅಲ್ಲಿ. ನೋಡಿ, ಇಲ್ಲಿ ಗೋಡೆ ಕಟ್ಟಿದಾರಲ್ಲ, ಇದ್ರ ಒಳಗಡೆ ಇದೆ. ಅವರು ರೈತರು ಹೇಳಿದಾರಂತೆ, ನಮ್ಗೆ ಆ ಕಡೆ ಸ್ವಲ್ಪ ಪೈಪಿನ ವ್ಯವಸ್ಥೆ ಮಾಡಿಕೊಡ್ರಿ ಅಂತ. ಬಟ್ ಅವರು ಇಲ್ಲೇ ಹಾಕಿದಾರಂತೆ. ಅದು ದಿನ ದಿನ ಅದು ಡ್ಯಾಮೇಜ್ ಆಗ್ತಿರುತ್ತಂತೆ ಅವಾಗವಾಗ. ನೋಡಿ, ಇಲ್ಲಿನ ರೈತರು ಈ ಥರ ಇಲ್ಲಿ ಕಾಯ್ಕೊಂತ ಇರ್ತಾರೆ ಈ ಪೈಪ್ನ ಯಾವಾಗಲೂ ಅವರು. ತುಂಬ ಅಂದರೆ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಿರ್ತದಲ್ಲ, ಆ ಕಡೆ ಗಮನ ಕೊಡೋಕ್ಕಾಗಲ್ಲ, ಅದಕ್ಕೆ ಅದು ಹೊಡಿತಿರ್ತೈತೆ.
ಆದರೂ ಹೊಡೆದಾರೆ ಸರ್.
ಅದಕ್ಕೆ ರೈತರು ಇಲ್ಲಿ ಕಾಯ್ಕೊಂತಿರ್ತಾರೆ, ಯಾಕಂದ್ರೆ ಅವ್ರಿಗೂ ನೀರು ಬೇಕಲ್ವ ತೋಟಕ್ಕೆ, ಅದಕ್ಕೆಲ್ಲ ಗದ್ದೆಗೆಲ್ಲ ನೀರು ಬೇಕಾಗಿರುತ್ತೆ. ಅದಕ್ಕೆ ಸ್ವಲ್ಪ ತಪ್ಪು ನಡೀತಿರ್ತದೆ, ಆ ಕಡೆ ಈ ಕಡೆ ಹಾಕ್ಲಿಕ್ಕೆ ಸ್ವಲ್ಪ ಏನೋ ಒಂದು ಮಿಸ್ಟೇಕ್ ಆಗ್ತಿರುತ್ತೆ. ಅದನ್ನೆಲ್ಲ ಸರಿಪಡಿಸ್ಕೋಬೇಕು ಎಲ್ಲದೂ ಕೂಡ. ರೈತರು ಕೂಡ ಚೆನ್ನಾಗಿರ್ಬೇಕು, ಹಾಗೆ ರೈಲ್ವೆ ಟ್ರ್ಯಾಕ್ ಮಾಡ್ತಕ್ಕಂಥ ಎಲ್ಲ ಜನಗಳು ಅವರು ಚೆನ್ನಾಗಿರ್ಬೇಕು. ಎಲ್ಲ ಜನಗಳಿಗೋಸ್ಕರ ಮಾಡ್ತಿರೋದು, ಜನಗಳಿಗೋಸ್ಕರ ಮಾಡುವಂಥದ್ದು ಎಲ್ಲದೂ ಕೂಡ ಜನಗಳು ಒಳ್ಳೇದಾಗಕ್ಕೆ ಮಾಡಬೇಕು. ಎಸ್ಪೆಷಲಿ ರೈತರು ಕೂಡ ಒಳ್ಳೇದಾಗಬೇಕು ಇದರಿಂದನೂ ಕೂಡ. ನೋಡಿ, ಸುತ್ತಮುತ್ತಲಿನ ರೈತರು ನೋಡಿ, ತೋಟಗಳೆಲ್ಲ ಇದ್ದಾವೆ ಸುತ್ತಮುತ್ತಲು, ಅಡಿಕೆ ತೋಟಗಳು ತುಂಬ ಇದ್ದಾವೆ ಇಲ್ಲಿ.
ತೋಟನೇ ಸಹ ಅಡಿಕೆ ತೋಟಗಳೇ,
ಅದಕ್ಕೂ ಕೂಡ ತೊಂದರೆ ಆಗಬಾರ್ದು. ಈಗ ರೈಲ್ವೆ ಡಿಪಾರ್ಟ್ಮೆಂಟ್ ಅದಕ್ಕೂ ಕೂಡ ಗಮನ ಹರಿಸ್ಬೇಕು.
ಅದೇ ನೀರಿನ ಪ್ರಾಬ್ಲಮ್ ಭಾಳ.
ರೈತರು ಕೂಡ, ಅಕ್ಕಪಕ್ಕ ಇರುವಂಥ ರೈತರು ಕೂಡ ಅವ್ರಿಗೂ ಒಂದು ಸ್ವಲ್ಪ ಸೌಲಭ್ಯ ಏನಾದರೂ ಕೊಡಬೇಕು. ಇದು ಹೆಬ್ಬಾಳ ಬಡಾವಣೆ ಹತ್ರ ಬರುವಂಥ ಒಂದು ಟ್ರ್ಯಾಕ್ ಇದು. ನೋಡಿ, ನೀವು ನೋಡ್ಬೋದು. ಆ್ಯಕ್ಚುಲಿ ನಾವು ಇಲ್ಲಿ ಗಂಟ ಬಂದಿದ್ವಿ, ಹೋದ ವಿಡಿಯೋದಲ್ಲಿ ಇಲ್ಲಿ ಗಂಟ ಬಂದಿದ್ವಿ. ಇಲ್ಲೇ ನೋಡಿ, ಆರಾಧ್ಯ ಸ್ಟೀಲ್ ಫ್ಯಾಕ್ಟ್ರಿನ ಅದು ವೈರ್ ಫ್ಯಾಕ್ಟ್ರಿನ ಅದು
ಸ್ಟೀಲ್ ಫ್ಯಾಕ್ಟ್ರಿ
ನೋಡಿ, ಅದು ಆರಾಧ್ಯ ಸ್ಟೀಲ್ ಫ್ಯಾಕ್ಟ್ರಿ ಇದೆ ನೋಡಿ ಇಲ್ಲೇ.
ನೋಡಿ, ಹೆಬ್ಬಾಳು ಮತ್ತು ಆನಗೋಡು ನಡುವೆ ಇರುವಂಥ ಒಂದು ಫ್ಯಾಕ್ಟ್ರಿ,
ಇವೆಲ್ಲ ಬೋರ್ಗಳಿಗೆ
ಆರಾಧ್ಯ ಸ್ಟೀಲ್ ಫ್ಯಾಕ್ಟ್ರಿ ಅದು. ಅಲ್ಲಿಂದ ನೋಡಿ ಇಲ್ಲಿ ನೋಡಿದರೆ ಇದು ರೈಲ್ವೆ ಟ್ರ್ಯಾಕ್.
ನೋಡಿ ಈ ಥರ ಗರೆ ಮಾಡಿದ್ವಿ.
ನೋಡಿ, ಇಲ್ಲೊಂದು ಬುಲ್ಡೇಜರ್ ಇದೆ, ಇದರಿಂದ ವರ್ಕ್ ಮಾಡ್ತಾರೆ.
ಮಳೆಗಾಲದಾಗ ಪಾಡ್ದ.
ಬಾಯ್ ಕಾಮ್ ಚಲ್ತಾ high? ठीक है ठीक है, lunch break. Okay okay okay. ಅದೇ ನೋಡಿ, ಅವ್ರು ಲಂಚ್ ಬ್ರೇಕ್ ತೊಗೊಂಡಿದ್ದಾರೆ. ಬಿಸಿಲು ಬೇರೆ ಇದೆ ತುಂಬ. ಆ ಹೊಲಕ್ಕೂ ಈ ಹೊಲಕ್ಕೂ ಎಷ್ಟು ದೂರ ಆಕತ್ತೆ ನಿಮಗೆ?
ಇಷ್ಟೇ ಸರ್ ಡಿಸ್ಟೆನ್ಸ್ ಕಾಣ್ತತೆ.
ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತಲ್ಲ?
ಹ್ಞೂ, ಅರ್ಧ ಕಿಲೋಮೀಟ್ರ್ ಆಗುತ್ತೆ.
ಅರ್ಧ ಕಿಲೋಮೀಟ್ರ್ ನೀವು ಆ ಹೊಲದಿಂದ ಇವಾಗ ಪೈಪ್ ತೊಗೊಂಬಂದಿದ್ದೀರ.
ಹಾಂ, ಸೀದಾ ಅಲ್ಲಿದ್ದ ಈ ಕಡೆ ನೀರು ಸರಿ ಇಲ್ಲ.
ಹಾಂ ಹಾಂ ಹಾಂ
ಈ ಫ್ಯಾಕ್ಟ್ರಿ, ಆರಾಧ್ಯ ಫ್ಯಾಕ್ಟ್ರಿ ನೀರು ಬೋರ್ಗಳಿಗೆಲ್ಲ ಜಲಕ್ಕೆಲ್ಲ ಹಳ್ಳಿತ್ತದು.
ಹಾಂ, ವಿಷ ಆಕತ್ತಂತದು.
ಹಾಂ, ವಿಷ ಎಲ್ಲ ಸುಟ್ಟೇ ಬಿಡ್ತಾವೆ.
ಹೌದಾ?
ಹ್ಞೂ, ಒಂದು ಹೊಲ ಸುಟ್ಟೈತದು. ಅದು ನಮ್ಮಲ್ಲಿ ಪಕ್ಕದ ಅಲ್ಲೇ ನಾವು ಬೋರು 3 ಬೋರು ಬಂದ್ ಮಾಡಿದ್ವಿ.
ಹಾಂ ಹಾಂ, ಹೌದಾ?
ಈಗ ಅಲ್ಲೇ ಹಂಗೆ ಮುಚ್ಚಿದ್ವಿ ಮುಚ್ಚಳ.
ಹಾಂ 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 ಹಾಂ
ಮತ್ತು ಈ ಕಡೆಯಿಂದ ತೆಗಿಸಿ ಈ ಹೊಲದ ಹತ್ರ ಪಾಡೈತೆ.
ಹ್ಞೂ, ಹೌದು ಹೌದು. ಈ ಹೊಲ್ದ ಹತ್ರ ನೀವು ಬೋರ್ ಕೊರ್ಸಿದ್ರ ಇಲ್ಲಿಂದನೇ ನೀವು ಕ್ರಾಸಿಂಗ್ ಮಾಡ್ಕೋಬೇಕು.
ತೋರಿಸಿ.
ಇವಾಗ ಮಾಡಿದ್ದೀರ ಆಗಲೇ ಕ್ರಾಸಿಂಗ್ ಮಾಡಿ?
ಇಲ್ಲ ಸರ್, ಮಾಡಿಲ್ಲ. ಅದರಲ್ಲೇ ನೀರು ಓಡುತ್ತೆ.
ಇವಾಗ ಹಳೆ ಪೈಪ್ ಇತ್ತಲ್ಲ, ಅದರಲ್ಲೇ ಹಾಕಿದ್ರ?
ಅದರಲ್ಲೇ ಅದೇ ಹೊಡೆದಿತ್ತ ಕಲೆಕ್ಷನ್ ಕೊಡ್ತೀವಿ.
ಹ್ಞೂ, ಓಡ್ತದ ಅದು ಅವಾಗ.
ಹಾಂ, ತಗಂತ. ಹ್ಞೂ, ಓಡ್ತತೆ.
ಈಗ ಯಜಮಾನ್ರೆ, ಈ ರೈಲ್ವೆ ಹಳಿದಾಗ್ತಿದೆಯಲ್ಲ, ಏನು ಅನಿಸ್ತದೆ ನಿಮಗೆ?
ಏನಿಲ್ಲ ಸರ್, ಅನುಕೂಲತೆ ಆಗತ್ತೆ, ಒಳ್ಳೇದಾಗತ್ತೆ.
ಅನುಕೂಲ ಆಗತ್ತೆ ಅನಿಸ್ತದೆ ನಿಮಗೆ?
ಹ್ಞೂ ಹ್ಞೂ, ಒಳ್ಳೇದಾಗತ್ತೆ. ಹ್ಞೂ ಹ್ಞೂ, ಅನುಕೂಲ.
ಒಳ್ಳೇದಾಗತ್ತಲ್ಲ ಜನಗಳಿಗೆ ಎಲ್ಲ, ಅಂದರೆ ಎಲ್ಲ ಸಾಮಾನ್ಯ ಜನರಿಗೂ ರೈಲ್ವೆ. ಹಾಂ
ಈಗೆಲ್ಲ ಎಲ್ಲಿಗೆ ಹೋಗ್ಬೇಕಾಗಿತ್ತು ನಾವು ಅಂದರೆ ದಾವಣಗೆರೆಗೆ ಹೋಗಿ ಹತ್ಬೇಕಾಗಿತ್ತು, ಇಲ್ಲ ಇಲ್ಲಿ ಕೊಡನೂರು ಹಿಂಗೆ ಟ್ರೈನಿಗೆ ಹೋಗ್ಬೇಕು ಅಂದರೆ ಹಾಂ ದೂರ ಅಲ್ಲ ಎಲ್ಲ.
ಹ್ಞೂ ಹ್ಞೂ, ದೂರ ಹೋಗ್ಬೇಕಾಗಿತ್ತು. ಹಾಂ, ಇವಾಗ ಹತ್ರ ಆಯ್ತು ನಿಮಗೆ.
ಇದು ಇಲ್ಲಿ ಆನಗೋಡು ಆಗತ್ತೆ, ಇಲ್ಲಿ ಹೆಬ್ಬಾಳಲ್ಲಿ ಆಗತ್ತೆ.
ಹ್ಞೂ, ನಿಮ್ಗೆ ಖುಷಿ ಆಗೈತಾ ಇದು ಆಗ್ತಾಯಿದ್ರಿಂದ?
ಹಾಂ, ಚೆನ್ನಾಗೈತೆ. ಹಾಂ ಹಾಂ, ಒಳ್ಳೆ ಎಲ್ಲ ಜನರಿಗೂ ಒಳ್ಳೆಯದಾಗತ್ತೆ, ಅನುಕೂಲ ಆಗುತ್ತೆ.
ಹೌದಲ್ಲ, ಎಲ್ಲ ಜನಸಾಮಾನ್ಯರಿಗೂ ಒಳ್ಳೇದಾಕತಿ. ಹಾಂ, ರೈಲ್ವೆ ಅನುಕೂಲ ಸಿಗ್ತತಿ ಎಲ್ಲರಿಗೂ ಕೂಡ.
ಸಿಗ್ತದೆ ಸಿಗ್ತದೆ ಎಲ್ಲರಿಗೂ.
ಹೌದು ಹೌದು. ಅಲ್ಲಿ ದಾರಿ ಇದೆಯಾ ಹೋಗೋಕ್ಕೆ?
ಅದು ದಾರಿ ದಾರಿ
ದಾರಿ ಯಾವ, ಅದು ಯಾವ ಊರಿಗೆ ಹೋಗುತ್ತದು?
ಅದೇ ನಮ್ಮ ಇದಕ್ಕೆ, ಇದು ಗಂಗನಕಟ್ಟೆ ದಾರಿ ಅದು.
ಇದು ಗಂಗನಕಟ್ಟೆನಾ?
ಹ್ಞೂ
ಇದು ಗಂಗನಕಟ್ಟೆ ರೋಡು ನಿಮ್ಗೆ ಅದು ಹೆಬ್ಬಾಳ ಬಡಾವಣೆಗೆ ಹೋಗುತ್ತಾ?
ಹ್ಞೂ ಹ್ಞೂ, ಸೀದಾ ದೊಡ್ಡ ರೋಡಿಗೆ ಕಲೆಕ್ಷನ್ ಆಗುತ್ತೆ.
ಹೈವೇ ರೋಡಿಗೆ ಕಲೆಕ್ಷನ್ ಆಕತಿ.
ಹೈವೇ ರೋಡಿಗೆ ಕಲೆಕ್ಷನ್.
Okay okay. ಇಲ್ಲೊಂದು ಬ್ರಿಡ್ಜ್ ಆಗ್ತಿದೆ ಇದು ನೋಡಿ. ಈ ಬ್ರಿಡ್ಜ್ ಎಲ್ಲಿಗೆ ಸೇರಿಸುತ್ತೆ ಅಂತಂದರೆ ಇದು ಗಂಗನಕಟ್ಟೆಗೆ ಹೋಗುತ್ತೆ ಇದೊಂದು ರೋಡು. ಇಲ್ಲಿ ಕೆಳಗಡೆ ತೋರಿಸ್ತೀನಿ ನಿಮಗೆ. ಹಾಗೆ ಈ ಕಡೆ ಹೋಗೋದು ಹೆಬ್ಬಾಳ ಬಡಾವಣೆಗೆ ಹೋಗುತ್ತೆ, ಮತ್ತು ಆಲ್ವರ್ತಿ ರೋಡು ಹೆಬ್ಬಾಳ ಬಡಾವಣೆಗೆ ಹೋಗುತ್ತೆ. ಇಲ್ಲಿ ಇಲ್ಲಿ ನೋಡಿ, ಇದು ಈ ಒಂದು ಬ್ರಿಡ್ಜ್, ಇದೇ ಬ್ರಿಡ್ಜ್ ಅದು. ಇಲ್ಲಿರುವಂಥ ಬ್ರಿಡ್ಜ್. ಈ ಕಡೆ ಹೋದರೆ ಹೆಬ್ಬಾಳ ಬಡಾವಣೆಗೆ ಹೋಗುತ್ತೆ ಈ ಕಡೆಗೆ. ಆ ಕಡೆ ನಮ್ಮಿಂದ ಇದು ಗಂಗನಕಟ್ಟೆಗೆ ಹೋಗುತ್ತೆ ನೋಡಿ. ಈ ಒಂದು ರೋಡು ತೋರಿಸಿ, ಈ ಒಂದು ರೋಡು ಗಂಗನಕಟ್ಟೆಗೆ ಹೋಗುತ್ತೆ.
ನೋಡಿ ಫ್ರೆಂಡ್ಸ್, ತುಂಬ ಕಷ್ಟಪಟ್ಟು ಮಾಡ್ತಿದ್ದೀವಿ ವಿಡಿಯೋನ. ನೋಡಿ, ಎಲ್ಲಿ ಬೇಕು ಅಲ್ಲೇ ಹೋಗ್ತಿದ್ವಿ ನಾವು. ಕಾಡು ಮೇಡೆಲ್ಲ ಸುತ್ತರಿತಿದ್ವಿ. ಎಲ್ಲೆಲ್ಲ ಗಾಡಿ ಹೋಗಲ್ಲ ಅಂಥ ಕಡೆ ಎಲ್ಲ ಹೋಗ್ತಿದ್ವಿ. ಈ ವಿಡಿಯೋ ಮಾಡ್ತಿದ್ವಿ ಕಷ್ಟಪಟ್ಟು. ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಇರಲಿ, ಹಾಗೆ ಒಂದು ಕಮೆಂಟ್ ಇರಲಿ. ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು. ಯಾಕಂದರೆ ಇಂಥ ಒಳ್ಳೊಳ್ಳೆ ವಿಡಿಯೋನ ನಾನು ಎಲ್ಲ ಕಡೆ ಶೂಟ್ ಮಾಡ್ತೀನಿ, ಇನ್ಫಾರ್ಮೇಟಿವ್ ವಿಡಿಯೋನ. ದಯವಿಟ್ಟು ಈ ವಿಡಿಯೋಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ಆನ್ಗೋಡ್ ಟ್ರ್ಯಾಕ್. ಇದು ನಾವು ಹೋದ ವಿಡಿಯೋದಲ್ಲಿ ಮಾಡಿದ್ವಲ್ಲ, ಅದೇ ಟ್ರ್ಯಾಕ್ ಮೇಲೆ ಕುತ್ಕೊಂಡಿದ್ದೀವಿ ನಾವು. ಇವಾಗ ನಿಂತ್ಕೊಂಡಿದ್ದೀವಿ ಇಲ್ಲಿ. ಇವಾಗ ನೋಡಿ, ಅದೇ ಟ್ರ್ಯಾಕ್ ಮೇಲೆ ಹೋಗ್ತೀವಿ ನಾವು. ಇಲ್ಲಿಂದ ಸೀದಾ ನಾವು ತೋಳಹುಣಸೆ ಮಠ ಹೋಗ್ತೀವಿ. ನೋಡಿ, ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ನೋಡಿ. ಇದು ಆನ್ಗೋಡ್ ಹತ್ರ ಬ್ರಿಡ್ಜ್ ಇದು. ನೋಡಿ, ಆನ್ಗೋಡು ಹೊಳಲ್ಕೆರೆಗೆ ಹೋಗೋ ರೋಡ್ ಇದು. ಇಲ್ಲಿ ಬ್ರಿಡ್ಜ್ ಆಗ್ತಿದೆ ರೋಡ್ ನೋಡಿ. ಹತ್ರ ನೋಡಿ, ಇದೆ ನೋಡಿ ಆನ್ಗೋಡು ಮತ್ತು ಹೊಳಲ್ಕೆರೆ ರೋಡಲ್ಲಿ ಹೋಗ್ತಕ್ಕಂಥ ಬ್ರಿಡ್ಜ್. ನಾವು ಈ ಕಡೆ ಹೋಗ್ತೀವಿ ನೋಡಿ ಇವಾಗ. ಇದು ತೋಳಹುಣಸೆಗೆ ಹೋಗುತ್ತೆ ಇಲ್ಲಿಂದ. ನೋಡಿ, ಇಲ್ಲಿಂದ ಅಡವಿ ಬಳ್ಳಾಪುರ ತೋಳಹುಣಸೆ ಹೋಗುತ್ತೆ ಇದು. ಬನ್ನಿ ಹೋಗೋಣ, ಅಲ್ಲಿಗೂ ಹೋಗೋಣ. ಇವಾಗ ಮಳೆ ಬಂದಿರೋದ್ರಿಂದ ಎಲ್ಲಿ ಬೇಕಲ್ಲೇ ನೀರು ನಿಂತಿದ್ದಾವೆ. ಆದರೂ ಕಷ್ಟಪಟ್ಟು ವಿಡಿಯೋ ಮಾಡ್ತಿದ್ದೀವಿ ನಿಮ್ಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು. ದಯವಿಟ್ಟು ಒಂದು ಲೈಕ್ ಇರಲಿ. ರೈಲು ಪಟ್ಟಿಗಳು ಇರ್ತಾವಲ್ಲ ಅವು ನೋಡಿ, ಇವೆಲ್ಲ ಆಗ್ತಿದಾವೆ ನೋಡಿ. ಹಾಂ, ಕುರ್ಕಿಗುಡ್ಡ ತೆಗೆಸೋದ್ರೆ ಎಷ್ಟಾಗುತ್ತೆ? ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಆಗುತ್ತೆ ಇದಾ? ಸರಿ ಸರಿ ಅಣ್ಣ, ಆಯ್ತು. ನೋಡಿ, ಇಲ್ಲೆಲ್ಲ ಕೆಲಸ ಮಾಡ್ತಾರೆ. ಎಲ್ಲ ಕನ್ನಡದಾರ ನೀವು?
ಹಾಂ ಸರ್, ಎಲ್ಲ ಕನ್ನಡದಾರೆ.
ಹಾಂ, ಹೆಂಗ ಕನ್ನಡದಾರ ಸಿಕ್ರಲ್ಲ
ಎಲ್ಲ ಬರಂಗ್ ಮಾಡಿ ಸರ್.
ಅಲ್ಲಿದ್ದಾರ ನೋಡಿ, ಅಲ್ಲಿಂದ ಬರ್ತಿದ್ವಿ, ನೀವೇ ಕನ್ನಡದಾರ ಸಿಕ್ಕಿದ್ದು ನಮಗೆ. ಎಲ್ಲಿ ಇಲ್ಲ ಕನ್ನಡದವರು, ಎಲ್ಲ ಹಿಂದಿನೇ.
ಹಾಂ, ಎಲ್ಲ ಹಿಂದೆರೆ ಸರ್.
ನೋಡಿ, ಇದು ಕೊಗ್ನೂರಿಗೆ ಹೋಗುತ್ತೆ ಮತ್ತು ಬುಳ್ಳಾಪುರಕ್ಕೆ ಹೋಗುತ್ತೆ ಇದ್ದಾರೆ. ಇದು ಬುಳ್ಳಾಪುರ, ಅಡವಿ ಬುಳ್ಳಾಪುರದಿರುವಂಥ ಇದು ಒಂದು ಪ್ರದೇಶ. ಇಲ್ಲಿ ನೋಡಿ, ಡಬಲ್ ಬ್ರಿಡ್ಜ್ ಇದಾಗ್ತಿದೆ ಇದು. ನೋಡಿ, ಅಂಡರ್ಗ್ರೌಂಡ್ ಆಗ್ತಿದೆ ನೋಡಿ, ಅಂಡರ್ ಬ್ರಿಡ್ಜ್ ಆಗ್ತಿದೆ ನೋಡಿ. ನಾವು ಇವಾಗ ಇರುವಂಥ ಸ್ಥಳ ಇದು ಕೊಗ್ನೂರ್ ಹತ್ರ, ಇದು ಬುಳ್ಳಾಪುರ, ಅಡವಿ ಬುಳ್ಳಾಪುರ ಇದೆಯಲ್ಲ, ಆ ಒಂದು ಪ್ರದೇಶ ಆಗುತ್ತೆ ಇದು ಸುತ್ತಮುತ್ತಲೆಲ್ಲ ಇರೋದು.
ಈ ಒಂದು ಪ್ರದೇಶದಿಂದ ಮತ್ತೆ ನಾವು ತೋಳಹುಣಸೆಗೆ ಹೋಗ್ಬೇಕಂತಂದ್ರೆ ಇಲ್ಲಿಂದ ಏನಿಲ್ಲ ಅಂತಂದ್ರೂ ಕೂಡ 8ರಿಂದ 10 ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ ನಾವು ಸರಿಸುಮಾರು ಹೋಗ್ಬೇಕಂತಂದ್ರೆ. ಇವಾಗ ಅದೇ ಟ್ರ್ಯಾಕ್ ಮೇಲೆ ಹೋಗ್ತಿದ್ವಿ. ಆಲ್ಮೋಸ್ಟ್ ಎಲ್ಲದು ಟ್ರ್ಯಾಕ್ ಎಲ್ಲ ಮುಗ್ದುಬಿಟ್ಟಿದೆ. ಈ ಬ್ರಿಡ್ಜ್ಗಳು, ಬ್ರಿಡ್ಜಸ್ ಎಲ್ಲ ಬರ್ತಾವಲ್ವ ಅಲ್ಲಲ್ಲಿ, ಅದನ್ನ ಇನ್ನ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಕನೆಕ್ಟಿವಿಟಿ ಆಗ್ಬೇಕಲ್ವಾ, ಸೇಮ್ ಲೆವೆಲ್ ಆಗ್ಬೇಕಲ್ಲ, ಅದೇ ಮಾಡ್ತಾರೆ ನೋಡಿ. ಇವಾಗ ತೋರಿಸ್ತೀನಿ ನಿಮ್ಗೆ. ನೋಡಿ, ಇಲ್ಲೊಂದು ಬ್ರಿಡ್ಜ್ ಆಗ್ತಾ ಇದೆ ನೋಡಿ, ದೊಡ್ಡ ಬ್ರಿಡ್ಜ್ ಆಗ್ತಿರೋದು ಇದು. ಇದು ಆ್ಯಕ್ಚುಲಿ ಹಳ್ಳನೇ ಅಂತ ತಿಳ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಡೌನ್ ಇದೆ, ಫುಲ್ ಡೌನು, ಡೌನಲ್ಲಿ ಹೋಗ್ತಿದ್ದೀವಿ ನಾವು. ನೋಡಿ, ಇದು ಬ್ರಿಡ್ಜ್ ಇದು. ಹೌದೌದು, ಇದು ಹಳ್ಳದ ಬ್ರಿಡ್ಜ್ ಇದು. ಇಲ್ಲಿ ದೊಡ್ಡ ಹಳ್ಳ ಹರಿತದೆ ಇಲ್ಲಿ. ಆ್ಯಕ್ಚುಲಿ ಈ ಹಳ್ಳ ಎಲ್ಲಿಗೆ ಹೋಗುತ್ತಂದ್ರೆ, ಸ್ಟಾಪ್ ಸರಿ, ಈ ಹಳ್ಳ ಎಲ್ಲಿಗೆ ಹೋಗುತ್ತಂತಂದರೆ ಹೊನ್ನೂರು ಕೆರೆಗೆ ಹೋಗುತ್ತೆ.
100.
ಈ ಒಂದು ದೊಡ್ಡ ಹಳ್ಳ ಇದು, ಅದಕ್ಕೋಸ್ಕರ ಈ ಥರ ಎಲ್ಲ ದೊಡ್ಡ ಬ್ರಿಡ್ಜ್ ಕಟ್ಟಿದ್ದಾರೆ ನೋಡಿ. ತುಂಬ ದೊಡ್ಡದು ನೋಡಿ, ಅಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಓಹ್, ನೋಡಿ, ಇದು ಕೊಗ್ನೂರು. ನಾನು ಝೂಮ್ ಹಾಕಿದ್ದೀನಿ ಅಲ್ಲಿಗೆ. ಸುಮಾರು ಇಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಆಗುತ್ತೆ ಕೊಗ್ನೂರು. ನೋಡಿ, ಇಲ್ಲಿ ಕಾಮಗಾರಿ ನಡೀತಿದೆ ನೋಡಿ.
ಹೈವೇ ರೋಡ್ ಕಾಣಿಸುತ್ತೆ ನೋಡಲ್ಲಿ.
ಇಲ್ಲಿಂದ ಮುಂದೆ ಹೋಗೋಣ, ಇನ್ನು ಮುಂದೆ ತುಂಬ ದೂರ ಇದೆ, ಇನ್ನೊಂದು 7-8 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ಬನ್ನಿ ಹೋಗೋಣ. ನೋಡಿ, ಇಲ್ಲೊಂದು ಬ್ರಿಡ್ಜ್ ಆಗ್ತಿದೆ. ಇದು ಕೂಡ ಇಲ್ಲೇ ಹತ್ರ ಬುಳ್ಳಾಪುರ ಮತ್ತು ಇದು ಯಾವುದು ಮಲ್ಸಟ್ನಳ್ಳಿ ಮತ್ತು ಬುಳ್ಳಾಪುರ ನಡುವೆ ಇದೆ ಈ ಒಂದು ಬ್ರಿಡ್ಜ್. ಅಂದರೆ ಇದು ಕೂಡ ಹಳ್ಳ ಹರಿತಿದೆ, ಅದಕ್ಕೋಸ್ಕರ ಇದನ್ನು ಕೂಡ ಮಾಡ್ತಿದ್ದಾರೆ. ಇಲ್ಲಿ ಜಾಸ್ತಿ ದೊಡ್ಡ ದೊಡ್ಡ ಹಳ್ಳಗಳು ಹರಿತವೆ, ಅದಕ್ಕೋಸ್ಕರ ಈ ಥರ ಬ್ರಿಡ್ಜಸ್ ಎಲ್ಲ ಮಾಡ್ತಿದ್ದಾರೆ. ಬನ್ನಿ ಹೋಗೋಣ. ನೋಡಿ, ಮಲ್ಸಟ್ನಳ್ಳಿ ಹಾಗೆ ಬುಳ್ಳಾಪುರಕ್ಕೆ ಹೋಗುವಂಥ ರೋಡಲ್ಲಿ ಇದು ರೈಲ್ವೆ ಬ್ರಿಡ್ಜ್ ಕಟ್ಟಿದ್ದಾರೆ ನೋಡಿ. ಆಲ್ರೆಡಿ ಇದು ಕೆಳಗಡೆ ಬಿಟ್ಟಿದ್ದಾರೆ, ಆಲ್ರೆಡಿ ಕಂಪ್ಲೀಟ್ ಆಗಿದೆ ಬ್ರಿಡ್ಜ್ ಕಟ್ಟೋದು. ಅದ್ರ ಕೆಳಗಡೆ ಗಾಡಿನೂ ಕೂಡ ಓಡಾಡ್ತಿದ್ವು ನೋಡಿ. ಕಿತ್ನೆ ದಿನ ಸೆ ಕಾಮ್ ಕರ್ತಾ ಇದ್ದಾರೆ?
इधर अभी 4 महीना से इधर।
4 ಮಹೀನೆ ಸೆ ಇದ್ದಾರೆ. ಕहाँ से ಆಯಾ?
कलकत्ता।
ಕಲ್ಕತ್ತಾ ಸೆ. ಓ, ಎಟ್ಲ ಗೊತ್ತಾ? ಈಗ ಇಲ್ಲೇಸಿಂದ ಹೋಗಿ ಹಿಂಗೆ ನೋಡಿ, ಹಿಂಗೇಸಿಂದ ಇಲ್ಲಿ ನೋಡಿ, ಇಲ್ಲಿ ಬ್ರಿಡ್ಜ್ ಏನಿದೆ ಈ ಕಡೆಯಿಂದ ಮೇಲತ್ತಿ ಹಿಂಗ್ ಹೋಗೋದು, ಮತ್ತೆ ಆ ಕಡೆಯಿಂದ ಹಿಂಗ್ ಮೇಲತ್ತಿ ಹಿಂಗ್ ಬರೋದು, ಹಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಡ್ಕೊಂಡ್ ಹೋಗೋದು, ನಡ್ಕೊಂಡ್ ಬರೋದು ಮಾಡ್ತಾರೆ ಆ ಕಡೆ ಈ ಕಡೆಗೆ
ಹ್ಮ್
ಆ ಥರ. ಮತ್ತೆ ಇಲ್ಲಿ ರೋಡ್ ಐತ್ ನೋಡಿ, ಹಿಂಗೆಲ್ಲ ಇದು ಕನೆಕ್ಟಿವಿಟಿ ಇಲ್ಲಿ ರೋಡ್ ಐತ್ ನೋಡಿ.
ಹ್ಮ್ ಹ್ಮ್
ಇದು ಊರಿಗೆ ಹೋಗಕ್ ರೋಡ್ ಐತಾ ಇದು. ಇದು ಹೊಲಗಳಿಗೆ ಅಲ್ಲಿ ಇಲ್ಲಿ ಓಡಾಡಕ್ಕೆ ಇದನ್ನ ಮಾಡಿರೋದು ಇದು.
ಹ್ಮ್.
ನೋಡಿ, ಡಬಲ್ ಟ್ರ್ಯಾಕ್ ಮಾಡಿದ್ದಾರೆ. ಆಕ್ಚುಲಿ ಡಬಲ್ ಟ್ರ್ಯಾಕ್ ಅನ್ಸುತ್ತೆ ನನಗೆ ಅನ್ಸಿದಂಗೆ. ನೋಡಿ, ಡಬಲ್ ಟ್ರ್ಯಾಕ್ ಇದೆ ಅದು ಅಲ್ಲ? ನನಗೆ ಅನ್ಸಿದಂಗೆ ಡಬಲ್ ಅನ್ಸುತ್ತೆ, ಅವ್ರು ಸಿಂಗಲ್ ಅಂತ ಹೇಳ್ತಿದ್ದಾರೆ. ನೋಡಿ, ಇದು ಚಟಪ್ನಹಳ್ಳಿ ಹತ್ರ ಬರುತ್ತೆ ಈ ಒಂದು ಪ್ರದೇಶ. ನೋಡಿ, ಇದು ಚಟಪ್ನಹಳ್ಳಿ, ಹಾಗೆ ಇಲ್ಲಿ ಹನುಮನಹಳ್ಳಿಗೆ ಹೋಗುವಂಥ ರೋಡ್ ಇದು. ಹಾಗೆ ಇಲ್ಲಿ ಹೊನ್ನೂರು ಗೊಲ್ರಟ್ಟಿಗೆ ಕೂಡ ಹೋಗುತ್ತೆ ಈ ಒಂದು ದಾರಿ, ನಾನು ಇರ್ತಕ್ಕಂಥ ದಾರಿ. ಇಲ್ಲಿ ಒಂದು ಬ್ರಿಡ್ಜ್ನ ಕಟ್ಟಿದ್ದಾರೆ. ಇದು ಯಾವ ಥರ ಬ್ರಿಡ್ಜ್ ಅಂತ ನನಗಂತೂ ಇನ್ನೂ ಐಡಿಯಾ ಇಲ್ಲ. ಆ ಕಡೆ ಈ ಕಡೆ ಕಟ್ಟಿದ್ದಾರೆ. ನೋಡಿ, ತೋರಿಸ್ತೀನಿ ನಿಮಗೆ ಯಾವ ಥರ ಬ್ರಿಡ್ಜ್ ಅಂತ ಹೇಳಿ ಕಾಮೆಂಟ್ ಮಾಡಿ ನಿಮ್ಗೆ ಗೊತ್ತಿದ್ದರೆ. ಆ ಕಡೆ ಒಂದು ಬ್ರಿಡ್ಜು, ಈ ಕಡೆ ಒಂದು ಬ್ರಿಡ್ಜ್ ಕಟ್ಟಿದ್ದಾರೆ. ಇದನ್ನು ಟ್ರೈನು ಕೆಳಗಡೆ ಹೋಗುತ್ತೆ ಮೇಲೆ ಹೋಗೋದು ಗೊತ್ತಿಲ್ಲ. ಬಟ್ ಇಲ್ಲಿ ನೋಡಿ ಕೆಳಗಡೆ, ಇಲ್ಲಿ ಕೆಳಗಡೆ ಕೊರಿತಿದ್ದಾರೆ. ಇದನ್ನೇನೋ ಕೊರಿಬೇಕು, ಯಾಕಂದರೆ ಇಲ್ಲಿ ಎಲ್ಲರಿಗೂ ಕರೆಕ್ಟ್ ಇಲ್ಲಿ ರೋಡ್ ಮಾಡಿಕೊಡ್ಬೇಕಲ್ಲ, ಅದಕ್ಕೋಸ್ಕರ. ಇದೇನು ಟ್ರೈನ್ ಮೇಲೆ ಹೋಗುತ್ತೋ ಅಥವಾ ಕೆಳಗೆ ಹೋಗುತ್ತೋ ಗೊತ್ತಿಲ್ಲ. ಟ್ರೈನ್ ಕೆಳಗಡೆನೇ ಹೋಗುತ್ತೋ ಅನ್ಸುತ್ತೆ ನನಗನ್ಸಿದಂಗೆ ಕರೆಕ್ಟ್. ನೋಡಿ, ನಮ್ಮ ಹಿಂದೆ ನೋಡಿ ಬುಲ್ಡೇಜರ್ ತೂಕಂತ ಬರ್ತಿದೆ ನೋಡಿ ಅದು. ಇದು ನೋಡಿ ಚಟಪ್ನಹಳ್ಳಿ ಬ್ರಿಡ್ಜ್ ಇದು. ಇಲ್ಲೆಲ್ಲ ಡೋಸರ್ ತಗೊಂಡು ಎಲ್ಲ ಹೊಡಿತಾರೆ ನೋಡಿ ಸೈಡ್. ನೋಡಿ, ಇದು ಆಲ್ಮೋಸ್ಟ್ ಎಲ್ಲ ಟ್ರ್ಯಾಕ್ ಎಲ್ಲ ಆಗ್ಬಿಟ್ಟಿದೆ ಆಲ್ರೆಡಿ ಈ ಒಂದು ಟ್ರ್ಯಾಕು. ನೋಡಿ, ಇದು ಹತ್ತತ್ರ ನಾವು ಆಲ್ರೆಡಿ ಇದ್ರ ಹತ್ರ ಬಂದಿದ್ದೀವಿ ನಾವು. ಇಲ್ಲಿ ಚಟಪ್ನಹಳ್ಳಿ ಹತ್ರ ಇದೀವಿ ನಾವು. ಇವಾಗ ತೋಳಣ್ಸೆಗೆ ಹೋಗ್ತಾ ಇದೀವಿ ಇವಾಗ ಇಲ್ಲಿಂದ. ಕರೆಕ್ಟ್ ನೋಡಿ, ಇದು ಚಟಪ್ನಹಳ್ಳಿ. ಇಲ್ಲಿಂದ ಇನ್ನೂ 2 ಕಿಲೋಮೀಟ್ರ್ ಆಗುತ್ತೆ ಒಂದು ತೋಳುಣಸೆ ಇಲ್ಲಿಂದ. ನೋಡಿ, ಫೈನಲಿ ನಾವು ತೋಳುಣಸೆ ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಹಾಗೆ ಅಲ್ಲಿ ಇನ್ನೂ ತೋಳುಣಸೆಗೆ ಟಚ್ ಆಗಿಲ್ಲ ಈ ಒಂದು ಕನ್ಸ್ಟ್ರಕ್ಷನ್ನು. ಚಟಪ್ನಹಳ್ಳಿ ಇದೆಯಲ್ಲ, ಆ ಕಡೆನೇ ಇನ್ನೂ ಕಾಮಗಾರಿ ನಡೀತಿದೆ, ಇಲ್ಲಿಗೆ ಇನ್ನೂ ಟಚ್ ಆಗಿಲ್ಲ. ನೋಡಿ, ಈ ನನಗೆ ಅನ್ಸಿದಂಗೆ ಇದೇ ಅನಿಸುತ್ತೆ, ಇಲ್ಲೇ ಟಚ್ ಆಗುತ್ತೆ ಅನಿಸುತ್ತೆ ನೋಡಿ. ಈ ಒಂದು ಪ್ರದೇಶನೇ ನೋಡಿ, ಇಲ್ಲೆಲ್ಲ ಹಳಿ ಎಲ್ಲ ಹಾಕಿದ್ದಾರೆ ನೋಡಿ. ಅಲ್ಲಿ ಹಳಿ ಎಲ್ಲ ಕಾಣಿಸ್ತಿದೆ ನೋಡಿ, ಅದೆಲ್ಲ ಹಳಿ ಹಾಕಿದ್ದಾರೆ. ಮತ್ತು ಹಾಗೆ ಇಲ್ಲಿ ಈ ಕಡೆ ನೋಡಿದರೆ ನೋಡಿ, ಈ ಕಡೆ ನೋಡಿದರೆ ನಿಮಗೆ ರೈಲ್ವೆ ಸ್ಟೇಷನ್ ಇದು. ಇದು ತೋಳುಣಸೆಯ ಹಳೆ ರೈಲ್ವೆ ಸ್ಟೇಷನ್ ಇದು. ನೋಡ್ಬೋದು, ತೋರಿಸಿ ಬನ್ನಿ. ನೋಡಿ, ತೋಳುಣಸೆ ಹಳೆ ರೈಲ್ವೆ ಸ್ಟೇಷನ್ ಇದು. ಇಲ್ಲಿ ಟ್ರ್ಯಾಕ್ ಇದೆ. Tolunse railway station, Tolunse railway station bridge ಇದು. ನೋಡಿ, ಎಷ್ಟು ದೊಡ್ಡ ಬ್ರಿಡ್ಜ್ ಇದೆ ಆ ಕಡೆ ಹೋಗ್ಲಿಕ್ಕೆ. ಇದು ಟ್ರ್ಯಾಕ್ ಇವಾಗ ರನ್ನಿಂಗ್ ಇದೆ ಇದು.
ನೋಡಿ, ಇಲ್ಲಿಗೆ ಬಂದು ಇಲ್ಲಿ ಜಂಕ್ಷನ್ ಆಗುತ್ತೆ, ತೋಳಹುಣಸೆ ಜಂಕ್ಷನ್ ಆಗುತ್ತೆ. ನೋಡಿ, ನನಗೆ ತಿಳಿದ ಮಟ್ಟಿಗೆ ನೋಡಿ, ಇಲ್ಲಿ ಟ್ರ್ಯಾಕ್ ಮಾಡಿದಾರಲ್ವ, ಇದೇ ಟ್ರ್ಯಾಕಿಗೆ ಕನೆಕ್ಟ್ ಆಗುತ್ತೆ ಅನಿಸುತ್ತೆ ನೋಡಿ ಅದು. ಇಲ್ಲಿ ನೋಡಿ, ಈ ಕಡೆ ಟ್ರ್ಯಾಕ್ ಇದೆ ನೋಡಿ, ಈ ಟ್ರ್ಯಾಕಿಗೆ ಕನೆಕ್ಟ್ ಆಗುತ್ತೆ ಅದು. ಅಲ್ಲಿ ಹಿಂದೆ ಎಲ್ಲ ಜಂಕ್ಷನ್ ಆಗುತ್ತೆ, ಅಲ್ಲಿ ಜಂಕ್ಷನ್ ಆಗೋದು ಇಲ್ಲೇ ಆಗುತ್ತೆ ನೋಡಿ. ಇನ್ನೂ ಕೂಡ ಏನು ಇದು ಮಾಡಿಲ್ಲ, ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡಿಲ್ಲ, ಅಲ್ಲಿ ಹಿಂದ್ಗಡೆ ಆಗ್ಬೋದು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ, ತುಂಬ ಲೇಟಾಯಿತು. ಸುಮಾರು ಏನಿಲ್ಲ ಅಂತಂದರೂ ಒಂದು 60 ಕಿಲೋಮೀಟ್ರ್ ಜಾಸ್ತಿನೇ ನಾವು ಈ ಒಂದು ರೈಲ್ವೆ ಟ್ರ್ಯಾಕ್ ಬಗ್ಗೆ ವಿಡಿಯೋ ಮಾಡಿದ್ದೀವಿ. ನೋಡಿ, ಈ ಒಂದು ವಿಡಿಯೋದಲ್ಲಿರುವಂಥ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರು ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನಂತ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ಹೊಸದಾಗಿ ಏನಾರು ನನ್ನ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.